ಮೊದಲನೇದಾಗಿ ಒಂದು ಪ್ರಶ್ನೆ, ಕೃಷಿಕರಿಗೆ ಈ GST ಹೇಗೆ ಅನ್ವಯ ಆಗುತ್ತೆ ಅಂತ. ಬಹಳಷ್ಟು ಜನ ಏನ್ ನಂಬ್ತಾರಪ್ಪ ಅಂತಂದ್ರೆ, ಕೃಷಿಕರ ಮೇಲೆ GST ಇದೆ, ಅದು ಒಂದು ತೆರಿಗೆ ಭಾರ ಈ ಸರ್ಕಾರ ತಂದಿದೆ ಅಂತ. ಕೃಷಿಕರಿಗೆ ಯಾವುದೇ ರೀತಿಯಾದ ತೆರಿಗೆ ಇಲ್ಲ. ಆದರೆ ಕೃಷಿ ಬೆಳೆಗಳನ್ನ ಯಾರು ಮಾರಾಟ ಮಾಡ್ತಾರೆ ವರ್ತಕರು, ಅವರಿಗೆ ತೆರಿಗೆ ಇದೆ. ಅಂದ್ರೆ ಉದಾಹರಣೆಗೆ ನೀವು ಅಡಿಕೆ ಮಾ ಬೆಳೆಗಾರರಾಗಿರ್ಬೋದು ಅಥವಾ ಭತ್ತ ಬೆಳೆಗಾರರಾಗಿರ್ಬೋದು, ನಿಮಗೆ ತೆರಿಗೆ ಇರಲ್ಲ. ಕೃಷಿಕರು ಬೆಳೆದು ಅದನ್ನ ಮಾರುಕಟ್ಟೆ ತೆಗೆದುಕೊಂಡು ಹೋಗಿ ಕೊಟ್ಟಾಗ ನಿಮಗೆ ಯಾವುದೇ ರೀತಿ ತೆರಿಗೆ ಇರೋದಿಲ್ಲ. ಆದರೆ ವರ್ತಕರು ಅದನ್ನು ತೆಗೆದುಕೊಂಡು ವ್ಯಾಪಾರ ಮಾಡಿದಾಗ ಅದಕ್ಕೆ ತೆರಿಗೆ ಇರುತ್ತೆ. ಇನ್ನು ತರಕಾರಿ, ಹಣ್ಣು ಇದರಲ್ಲಿ ಮಾತ್ರ ಏನಪ್ಪಾ ಅಂತಂದ್ರೆ ಕೃಷಿಕರಿಗೂ ತೆರಿಗೆ ಇಲ್ಲ, ವಹಿವಾಟುದಾರರಿಗೂ ತೆರಿಗೆ ಇಲ್ಲ. ಆದರೆ ಯಾರಾದರೂ ಆ ಪ್ರಾಡಕ್ಟ್ಸ್ ನ, ಅಂದ್ರೆ ಹಣ್ಣುಗಳಿರ್ಬೋದು, ತರಕಾರಿಗಳಿರ್ಬೋದು, ಅದಕ್ಕೆ ಮೌಲ್ಯವರ್ಧನೆ ಕೊಟ್ಟಾಗ, ಅಂದ್ರೆ ಅದಕ್ಕೊಂದು ಪ್ಯಾಕೇಜಿಂಗ್ ಮಾಡಿದಾಗ, ವಿನೇಗರ್ ಬಳಸಿ ಅದಕ್ಕೆ ಇನ್ನೊಂದು ಪದಾರ್ಥಗಳನ್ನು ಮಾಡಿದಾಗ, ಅದು ಕೆಡದಂತೆ ಸಂಸ್ಕರಿಸಿ ಮಾರಾಟ ಮಾಡಿದಾಗ, ಆ ರೀತಿ ಒಂದು ಪ್ರಾಸೆಸ್ಡ್ ಆದಾಗ ಏನಾಗುತ್ತಪ್ಪ ಅಂತಂದ್ರೆ ಅದಕ್ಕೆ ತೆರಿಗೆ ಬರ್ತಾ ಹೋಗುತ್ತೆ. ಇನ್ನು ರೈಸ್ ಮಿಲ್ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ